ಏನು ಜಗಳ ಆಯ್ತು ನೋಡ, ಎರಡು ಮರಿ ತಗೊಳಕದು, ಎರಡು ಮರಿ ತಗೊಳಕ ಏನು ಜಗಳ ಆಯ್ತಿದೆ? ಏನಂತೆ ರೇಟ?
ಇನ್ನು ಇವ ಅವನ್ನ 12,300 ಹಂಗೆ ಕೇಳ.
12,300.
ಏಟಂತ ಅಣ್ಣ ಅವ್ರು ವರಿ ಹೇಳ್ಯಾರ.
12.5 ಸಾಕೋ ಮರಿ ಇವೆಲ್ಲ. ಏ ಮಾಲ್ಗಿಲ್ ತಂದೆ ಅಣ್ಣ? ಏ ಭಾಳ ಹಾಕೊಂಡು ಸುಮ್ಮನೆ. ಫ್ರೆಂಡ್ಸ್, ಇವತ್ತು ದುಗ್ಗತ್ತಿ ಮಾರ್ಕೆಟಿಗೆ ಬಂದಿ ನೋಡ್ರಿ. ದುಗ್ಗತ್ತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆಯ್ತದ. ಮಾಲ್ ನೋಡ್ರಿ ಎಷ್ಟು ಕಡಿಮೆ ಐತಿ. ಓಕೆ, ಮಾಲ್ ಇಲ್ಲ, ಬೆಳಗ್ಗಿಂದ ಮಾಲ್ ಏನಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಮಾಲ್ ಭಾಳ ಕಡಿಮೆ ಇದೆ.
ಹಿಡ್ಕೊಳ್ಳಿ.
ಒಂದೊಂದು ಶೋ ಪೀಸ್ ಐತೆ ನೋಡ್ರಿ.
ಇಲ್ಲಣ್ಣ, ಅಷ್ಟಕ್ಕಂದಿಲ್ಲ.
ಏ ಬೀರಣ್ಣ, ಎಷ್ಟು ರೇಟ್ ಇದೆ? 24 ರೀ. ಓಕೆ, ಮತ್ತು ನಾ ಕೇಳಿದೆ ಎಷ್ಟು ಅಂದಿ ನೀನು? ಹಾಂ, ಅದ್ರೊಳಗೆ ಹೆಚ್ಚು ಕಡಿಮೆ ಕೊಡ್ತಿ ನೋಡಪ್ಪ. ನಾ ಅಂದರೆ 32 ಅಂದ. ಹೌದಣ್ಣ, 32 ಅಂದ. ಈಗ ನೋಡಿ, ಈಗ ವಿಡಿಯೋ ಒಳಗೆ 24 ಅಂತೆ. ಏ ನಿಜ ಹೇಳೋದು ಸುಳ್ಳು ಹೇಳೋದು ಹೇಳ? ಸುಳ್ಳದು, ಸುಳ್ಳದು, ಸುಳ್ಳದ. ನಾಗಣ ವೀರಣ್ಣ, ಸುಳ್ಳು ಹೇಳತ್ತೀನಿ ನೀನು? ಹಾಂ, ಇದು 23 ಸೈಜು ಸ್ವಲ್ಪ ಸಣ್ಣದೈತಿ. ಮರಿ ಚೆನ್ನಾಗೈತೆ ಹಂಗಂದ್ರೆ. ಅಲ್ಲಿ ಚೆನ್ನಾಗೈತೆ. ಅಲ್ಲಿ ನಾ ಕೇಳಿದ್ರೆ 32 ಅಂದವನು, ಒಂದೇ ಸಲ 24 ಅಂದರೆ ಯೂಟ್ಯೂಬ್ಗೋಸ್ಕರ ಸುಳ್ಳು ಹೇಳೋದನು. ಅವ್ರು ರೇಟ್ ಕಡಿಮೆ ಹೇಳ್ತಾರಲ್ಲ, ಹಂಗೆ ಹಂಗೆ ಮಾಡೋದನ ಅವನು. ಮತ್ತು ಇನ್ನೊಂದು, ಈ ಪ್ಯಾಟಿಗೋಸ್ಕರ ನಾನು ಭಾಳ ಅಪೇಕ್ಷೆ ಆಡತ್ತೀನಿ, ಮಾರ್ಕೆಟ್ ರೈಸ್ ಆಗಲಿ ಅಂತ.
ಯೂಟ್ಯೂಬ್ ಸಾಹೇಬ್ರ, ಇದಕ್ಕೆ ಏನು ಹೇಳ್ತಾರೆ ಕೇಳ್ರಿ.
ಹಂಗಾಗಿ ಮಾರ್ಕೆಟ್ ಕ್ಯಾಜಿ
ಇದಕ್ಕೆ ಏನು ಹೇಳ್ತಾರೆ ಕೇಳ್ರಿ.
ಗೊತ್ತಿಲ್ಲ ರೀ. ಅಲ್ಲಿ ಕೂತ್ಕೊಂಡು ನೋಡಿ, ಅವ್ರದ್ದು ಇರ್ಬೋದು.
ಹ್ಞೂ ಹೌದು ರೀ, 45,000 ಹೇಳಾಕುಂತಾರೆ.
45,000 ರೂಪಾಯಿ. ಈ ಮಾರ್ಕೆಟ್ ರೈಸ್ಗೋಸ್ಕರ ಭಾಳ ಪ್ರಾಬ್ಲಮ್ ಐತಿ. ಯಾಕಂದ್ರೆ ಈ ಮಾರ್ಕೆಟ್ ರೈಸ್ ಮಾಡೋಕ್ಕೋಸ್ಕರ ಭಾಳ ನಂದು ಎಷ್ಟೈತಿ ಅಷ್ಟು ಟ್ರೈ ಮಾಡಿ ನಾನು. ಈ ಮಾರ್ಕೆಟ್ ಸ್ವಲ್ಪ ಡೌನೇ ಆಯ್ತು ನೋಡಿರಿ ದುಗ್ಗತ್ತಿ ಮಾರ್ಕೆಟಿಗೆ. ಯಾಕೆ ಹನುಮಂತಣ್ಣ ವ್ಯಾಪಾರ ಇಲ್ಲ? ಹ್ಞೂ, ಯಾಕ್ರಿ?
ಕಮ್ಮಿ ಐತಿ ವ್ಯಾಪಾರ, ಸಣ್ಣ ಮರಿ ವ್ಯಾಪಾರ ಐತಿ.
ಸಣ್ಣ ಮರಿ ಇದ್ಯಾವ್ದಪ್ಪ ಹಿಂಗೆ ಹೋಯ್ತಲ್ಲ ದೊಡ್ಡ ಗಾಡಿ?
ಕೊಲ್ಲಾಪುರ ಕುರಿ ಅವ.
ಈ ದುಗ್ಗತ್ತಿ
ಮಾಲ್ ಬೇರೆ ಕಡೆ ಶಿಫ್ಟ್ ಮಾಡಾಕತ್ತಾರ ಅವ್ರು.
ಮಾರ್ಕೆಟ್ ರೈಸ್ ಮಾಡೋಕ್ಕೋಸ್ಕರ ಭಾಳ ಟ್ರೈ ಮಾಡೀನಿ. ಅಂದರೆ ಏನಪ್ಪ ಅಂದರೆ ಮಾರ್ಕೆಟ್ ಆಗಿದೆ ಅಷ್ಟು ನನ್ನ ಕಾನ್ಫಿಡೆಂಟ್ ಲೆಕ್ಕಕ್ಕೆ ಅಷ್ಟು ರೈಸ್ ಆಗಿಲ್ಲ, ಡೌನ್ ಐತೆ. ಇದು ಆಗಲಿ ಹರಪನಹಳ್ಳಿ ಆಗಲಿ ಭಾಳ ಡೌನ್ ಐತೆ. ಹಂಗಾಗಿ ಯೂಟ್ಯೂಬರ್ಸ್ ಏನಪ್ಪ ಅಂದರೆ ರೈಸ್ ಆಗಿದ್ದ ಪ್ಯಾಟಿ ವೀಡಿಯೋ ಮಾಡೋಕ್ಕಿಂತ ವ್ಯೂಸ್ ಭಾಳ ಬರ್ತಾವೆ. ಓಕೆ, ರೈಸ್ ಆಗಿದ್ದು ಪ್ಯಾಟಿ ಆ ಕಡೆ ಆಗಿದಾವಲ್ಲ ಭಾಳ ವ್ಯೂಸ್ ಬರ್ತಾವೆ. ನಾನು ರೈಸ್ ಆಗೋಕ್ಕಿಂತ ಸತ್ತೋಗಿರೋ ಪ್ಯಾಟಿ ರೈಸ್ ಮಾಡ್ಬೇಕಂತ ಅಷ್ಟೇ. ಹಂಗಾಗಿ ದುಗ್ಗತ್ತಿ ಹರಪನಹಳ್ಳಿ ಭಾಳ ಟ್ರೈ ಮಾಡಿಬಿಟ್ಟೀನಿ. ಹಂಗೋಸ್ಕರ ಈಗೇನು ಇದು ಒಂದು ಲೆಕ್ಕಕ್ಕೆ ಡೌನ್, ಇದು ರೈಸ್ ಆಗೈತಿ. ರೀಸೆಲರ್ಸು ಬರತಾರ, ರೀಸೆಲರ್ಸ್ ಬರತ್ತಾರ, ಗಿರಾಕಿ ಬರ್ತಿಲ್ಲ, ರೀಸೆಲರ್ಸ್ ಬರತ್ತಾರ. ಆಮೇಲೆ ಹರಪನಹಳ್ಳಿ ಅಂದರೆ ರೀಸೆಲರ್ಸ್ ಫಿಕ್ಸ್ ಆಗ್ಬಿಟ್ಟಾರ. ಹಂಗಾಗಿ ನಾವೊಂದು ಕಾರ್ ತೊಗೋಬೇಕಂತ ಈಗ ಕಾರ್ ತಗೊಂಡು ಬೇರೆ ಬೇರೆ ಪೇಟೆ ತಿರ್ಗಾನ ಅಂತ ಒಂದು ಹೊಸ ಕಾರ್ ತಗೊಳೋಣ ಅಂತ ಯೋಚನೆ ಮಾಡಿದೀನಿ. ನೋಡೋಣ, ದೇವ್ರದ್ದು ಏನಂತ ಅಂದರೆ ಎಷ್ಟಿದೆ ಮರಿಗ್ರಿ? 30,000 ರೂಪಾಯಿ. ಹಂಗಾಗಿ ಸಿದ್ದಣ್ಣ ಎಷ್ಟಿಗಾಗಿದ್ರಿ? 13,800. ಓಕೆ, ಎಷ್ಟಪ್ಪ ಇದೆ? 15.5. ಓಕೆ, ಎಷ್ಟು ಜೋಡಿ ಇದೆ?
ಜೋಡಿ 28 ಹೇಳಿದೆ.
28,000 ರೂಪಾಯಿ ಜೋಡಿ. 20, 24ಕ್ಕೆ. ಓಕೆ, 24ಕ್ಕೆ ಮಾಮೂ ಕೇಳತ್ತಾರ. ಹಲೋ ಮಿಸ್ಟರ್ ಮೆಂಟಲ್ ಜೋನಿ, ಎಷ್ಟಿದೆ?
ಫೈನಲ್ 10.5.
10.5. ಅದಕ್ಕೆ ನಮ್ಮ ಸೆಕೆಂಡ್ ಹ್ಯಾಂಡ್ ಯಾವ್ದಾರ ಕಾರ್ ತಗೋಣ ಅಂತ ಯೋಚನೆ ಮಾಡೋದು. ಈಕೋ ನಮ್ಮ ಡ್ಯಾಡ್ ಏನು ಹೇಳಾದ್ರ ಅಂದ್ರೆ ಹೊಸದೇ ತಗೋಣತ್ತಾರ. ಹಂಗಾಗಿ 1 ಲಕ್ಷ 1.5 ಲಕ್ಷ ಬೇಕೀಗ. ಯಾಕಂದರೆ ಲೋನ್ ಗೀನ್ ಮಾಡಿಸಿ ಹೊಸ ತಂದ್ರೆ ಒಂದು 4-5 ವರ್ಷ ಹೊಡಿಬೋದು ಆರಾಮ್. ಹಂಗಾಗಿ ಆ ಕಡೆ ಪ್ಯಾಟಿಗೆ ಹೋಗ್ಬಿಡ್ತೀನಿ. ಈ ಪ್ಯಾಟಿ ನಿಂತ್ಕೊಳ್ಳೋ ಕಾಂಚ್ರೇವ್ಯಾ ತಡ್ರಿ, ಅಲ್ಲಿ ಎಳ್ದಾಡದಿದ್ರೆ ಹಂಗಾಗಿ ಮಾಡಿಲ್ಲ. ಕಾಂಚ್ರಿ ಬೇಗಡೆ ಐತಿ. ಆರಾಮ್ಚಿ ಕ್ಯಾಚಿ, ನನಗೂ ಬರಲ್ಲ. ಆರಾಮ್ಚಿ ಕ್ಯಾಚೆ, ಅವ್ರಿಗೆ ಏನು ಗೊತ್ತಾಗ್ತಿಲ್ಲ. ಆರಾಮ್ಚಿ ಕ್ಯಾಚೆ, ಆರಾಮ್ಚಿ ಕಾಯಿ. ಓಕೆ, ಆರಾಮ್ಚಿ ಕಾಯಿ ಅಂದ್ರೆ ಹಣ ಆರಾಮಿದೆ ಅಂತ. ಓಕೆ, ಹೇಳೋದು ಸ್ವಲ್ಪ ತಪ್ಪು ಹೇಳಿ ನಡೀತಿದೆ. ಎಲ್ಲ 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 ನಮ್ಮ ಭಾಷೆನೇ ಅವು ಎಲ್ಲ ಕಲಿಬೇಕು ನೋಡ್ರಿ. ನಮ್ಮ Karnataka ಆಗಲಿ India ದಾಗಲಿ ಪ್ರತಿಯೊಂದು ಭಾಷೆ ಕಲಿಬೇಕು. ಅದು ಲಮಾಣಿಸ್ ಭಾಷೆ ಅದು. ಎಷ್ಟಿಗಾಗಿತ್ತು ಅದು? 13,000 ರೂಪಾಯಿ. ಓಕೆ, ಆರಾಮ್ಚಿ ಕ್ಯಾಚೆ ಚಂದ್ರು.
ಎಷ್ಟು ರೀ ಇದು ಓತ ಅಣ್ಣರೇ?
16.5 ಅಣ್ಣ.
16.5. ಚೆನ್ನಾಗಿ ನೋಡ್ರಿ ಓತ. ನೀವು ಜಾಸ್ತಿ ಮೇಕೆ ಓತಾನೆ ತರ್ತೀರಲ್ಲ?
ಹಾಂ, ಮ್ಯಾಕೆ.
ಹೌದು. ಯಾವ ಊರು ಯಜಮಾನ್ರಿ ನಿಮ್ದು? ಹರಪನಹಳ್ಳಿ. ಹರಪನಹಳ್ಳಿ ನೋಡ್ರಿ ಯಜಮಾನ್ರದು. ಕ್ಯಾಬ ಆರಾಮ್ ಕ್ಯಾಬ ಅದ ಆರಾಮ್ದೈತಿ. ಏನು ರೇಟ್ ರೀ ಇವು?
ಅವ್ರು 5.5 ಹಂಗೆ ಹೇಳ್ತಾರ್ರಿ.
ಸೌಕರ್ಯ 5.5 ಹಂಗೆ ಹೇಳ್ತಾವ್ರಿ ಸೌಕರ್ಯ.
ಐದು. ಸಣ್ಣವು ದೊಡ್ಡ ಎಲ್ಲ ಸೇರಿ?
ಅಲ್ದ ಸೌಕರ್ಯ, ಬರೀ ದೊಡ್ಡ ಅಷ್ಟೇ.
ದೊಡ್ಡವು ಅಷ್ಟೇ ಇದು ನಿಮ್ದು?
ಫೋಟೋ ಅಷ್ಟ ಬರ್ಬೇಕ್ರಿ. ಹಾಂ.
ನಿಮ್ಮ ಬಾಡಿ ಬರೋದು ಬೇಡ.
ನಮ್ಮ ಬಾಡಿ ಬ್ಯಾಡ್ರಿ.
ಬೇಡ ಬೇಡ, ಓಕೆ.
ಸಣ್ಣ ಮೂರುವರೆ.
ಬರ್ಲಿ.
ಸಣ್ಣವು 3.5, ದೊಡ್ಡವು ದೊಡ್ಡವು 5.5.
ಸಣ್ಣ ಮೂರುವರೆ.
ಹ್ಞೂ, ಪರವಾಗಿಲ್ಲ, 5.5 ಅಂತ ತಗೋಬೋದಲ್ಲ?
ತಗೋಬೋದು ಸೌಕರ್ಯ.
ಹಾಂ.
ಒಯ್ರಿ ಸರ್.
ಅವ್ರ ಕಡೆ ಯಾವಾಗ ರೊಕ್ಕ ಇಲ್ಲ ಅಂತ ಅಂತಾರೆ, ಹೇಳಿ ಹೇಳಿ ಗಂಟ್ರಿ ಜೋಡ್ಸಾರ ಅವ್ರ. ರೊಕ್ಕ ಇಲ್ಲ ಇಲ್ಲ ಅಂತ ಹೇಳಿ. ನಾ ಒಂದು 5-6 ವರ್ಷ ನೋಡೋದಿನವರಿಗೆ ಇಲ್ಲ ಇಲ್ಲ ಅಂತ ಹೇಳಿ ಜಗ್ ಮಾಡೋರು ಆಸ್ತಿ ಅವರು.
ಚಲೋ ಮೇ ಸರ್, ಮರಿ ಬತ್ತಿಲ್ಲ ನೋಡಿ. ಮರಿ ಫುಡ್ ಹಾಕ್ತಾರ ಅವ್ರು. ಶೇಂಗಾ ಬಟ್ಟ ಫುಡ್.
ಏನ್ ಹಿಂಗ ಕಡ್ಡಿ ತೆಗರ ತೆಗರ 6.5 6.5 ತೆಗರ ಒಂದೈತಿ.
6.5. ಇವೆಲ್ಲ ಮೇಷಣ ನೋಡ್ರಿ ಇವೆಲ್ಲ. ಏನು ರೇಟ್ ರೀ ಇವು ಅಣ್ಣ?
8.5, 8.5, 9,000.
8.5, 9,000. 8.5, 9,000 ರೂಪಾಯಿ ಹೇಳತ್ತಾರ ನೋಡ್ರಿ ನೀವು. ನಮಸ್ತೆ. ಎಷ್ಟು ರೀ ಅಣ್ಣ ಜೋಡಿ ಅದು? 14, 16. ಓಕೆ. ಏನು ರೇಟ್ ಮಂಜು?
ಅಣ್ಣ, 6.5 ಅಣ್ಣ.
6,500 ರೂಪಾಯಿ ಹೇಳತ್ತಾರ ನೋಡಿ. ಫ್ರೆಂಡ್ಸ್, ಮಾರ್ಕೆಟ್ ವೀಡಿಯೋ ಇವತ್ತಿಂದ ಇಲ್ಲೇ ಫಿನಿಶ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ ಕಮೆಂಟ್ ಹೇಳ್ರಿ. ಮತ್ತೊಂದು ಸಲ ಹೇಳ್ತೀನಿ, ದುಗ್ಗತಿ ಆಗಲಿ ಹರಪನಹಳ್ಳಿ ಭಾಳ ಮಾರ್ಕೆಟ್ ಡೌನ್ ಇದಾವೆ. ಓಕೆ, ಮಾರ್ಕೆಟ್ ಎಲ್ಲ ಭಾಳ ಡೌನ್ ಇದಾವೆ. ಖರೀದಿ ಮಾಡೋದಿದ್ರೆ ಬರ್ಬೋದು.
ಐದ್ರೊಳಗೆ ಹೇಳಪ್ಪ.
ಐದು ಒಳಗೆ ಕೇಳತ್ತಂಬ್ರಿ ಇವ್ರು ಅಣ್ಣರು.
ಐದ್ರೊಳಗೆ ಹೇಳಪ್ಪ ಅಂದ್ರೆ ಹಂಗೆ ಅಲ್ಲೇ 10,000 ನಮ್ಮಲ್ಲ ಅವರು.
ಹ್ಞೂ.